ಹೆಸರು ಡಾಕ್ಟರ್ ಪ್ರದೀಪ್ ಅಂತ. ನಾನು ದೇವರಾಜ ಅರಸ್ ಮೆಡಿಕಲ್ ಕಾಲೇಜ್ ಅಲ್ಲಿಂದ ಬಂದಿರೋದು. ಇವತ್ತು ಇಲ್ಲಿ ಕ್ಯಾಂಪು ಮಾಡ್ತಾ ಇದೀವಲ್ಲ, ಮುಖ್ಯ ಉದ್ದೇಶ ಏನು ಅಂದ್ರೆ, ಈ 40 ವರ್ಷ ಆದ್ಮೇಲೆ ಮುಂಚೆ BP, ಸಕ್ಕರೆ ಕಾಯಿಲೆ ಎಲ್ಲ ಬರ್ತಾ ಇತ್ತು. ಇವಾಗ ಅದು ಬಂದಾಗ ಏನ್ ಮಾಡ್ಬೇಕು ಅಂತ ಎಲ್ಲ ನಮ್ಮ ಡಾಕ್ಟರ್ಗಳು ಇಲ್ಲಿ ಬಂದಿದ್ದಾರೆ. ಅವ್ರು ನಿಮಗೆ ತಿಳಿಸ್ಕೊಡ್ತಾರೆ. ಒಂದು ಐದೈದು ನಿಮಿಷ ನಿಮಗೆ ಏನ್ ಮಾಡ್ಬೇಕು, ಸಕ್ಕರೆ ಕಾಯಿಲೆ ಬಂದಾಗ, BP ಬಂದಾಗ ಏನ್ ಮಾಡ್ಬೇಕು, ದಿನ ಹೆಂಗೆ ವಾಕಿಂಗ್ ಮಾಡ್ಬೇಕು, ಅದೆಲ್ಲ ತಿಳಿಸ್ಕೊಡ್ತಾರೆ. ಅದ್ರ ಜೊತೆಗೆ ಏನು, ಇವಾಗ ನಿಮಗೆ ಏನಕ್ಕೋ ಅಡ್ಮಿಷನ್ ಬೇಕಾಗತ್ತೆ ಅಂತ ತಿಳ್ಕೊಳ್ಳಿ. ಅವಾಗ ಏನ್ ಮಾಡ್ತಾರೆ, ನಿಮಗೊಂದು ಯೆಲ್ಲೋ ಕಾರ್ಡ್ ಅಂತ ನಾವಿಲ್ಲಿ ಕೊಡ್ತೀವಿ. ಆ ಯೆಲ್ಲೋ ಕಾರ್ಡ್ ತಗೊಂಬಂದ್ರೆ ನಿಮಗೆ ಭಾಗಶಃ ಎಲ್ಲ ಉಚಿತ ಆಗೋಗುತ್ತೆ. 95% ಏನೇನಿದೆ ಎಲ್ಲ ಉಚಿತ ಆಗೋಗುತ್ತೆ. ಬರೀ ಸ್ವಲ್ಪ ಅಲ್ಲಿ ಇಲ್ಲಿ ಸ್ವಲ್ಪ ಡ್ರಗ್ಸ್ ಇರುತ್ತೆ, ಅದನ್ನ ನೀವು ನಿಮ್ಮ ಕೈಯಿಂದ ತಗೊಳ್ಬೇಕಾಗತ್ತೆ. ಬಿಟ್ಟು ಬೇರೆ ಇನ್ನೇನೇ ತರ ಅಡ್ಮಿಷನ್ ಇದ್ರೂ ಫ್ರೀ ಆಗುತ್ತೆ. ಸೊ ಎಲ್ಲರಿಗೂ ನಾನು ಹೇಳೋದಿಷ್ಟೇ, ಇವತ್ತು ಬಂದಾಗ ನಮ್ಮ ಡಾಕ್ಟರ್ಸ್ ಹತ್ರ ಎಲ್ಲ ತೋರಿಸ್ಕೊಳ್ಳಿ. ನಿಮ್ಗೆ ಏನಾರ ಅಡ್ಮಿಷನ್ ಇದೆ ಅಂದ್ರೆ ನಾವು ಒಂದಿನ ಅರೇಂಜ್ ಮಾಡ್ತೀವಿ. ಬಸ್ ಬರುತ್ತೆ, ಬಸ್ ಬಂದಾಗ ನಿಮ್ಮನ್ನು ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡೋಗಿ ನಿಮ್ಗೆ ಏನೇ ತೊಂದರೆ ಇದ್ರು ಎಲ್ಲ ತರ ಉಚಿತ. ಅದ್ರ ಜೊತೆಗೆ ಏನು ಅಂದ್ರೆ, ಇವಾಗ ನೀವು ಕೇಳಿರ್ಬೋದು, ದೇವರಾಜ ಅರಸ್ ಮೆಡಿಕಲ್ ಕಾಲೇಜಲ್ಲಿ ಇವತ್ತು ನೀವೇನಾರು ಯಾರು ಗರ್ಭಿಣಿ ಹೆಂಗಸನ್ ಕರ್ಕೊಂಬಂದ್ರೆ ಉಚಿತವಾಗಿ ಡೆಲಿವರಿ ಆಗ್ತಾ ಇದೆ. ದಯವಿಟ್ಟು ಇದನ್ನೆಲ್ಲ ಸದುಪಯೋಗ ಪಡ್ಕೊಳ್ಳಿ ಅಂತ ಹೇಳ್ತಾ ನಿಮ್ಗೆ ಇಷ್ಟೇ ನಾನು ಹೇಳೋದು. ಬಂದಿದ್ದೀರಾ ಎಲ್ಲರೂ, ಮಾತ್ರೆನೂ ಸಹಿತ ತಂದಿದ್ದೀವಿ, ತಗೊಳ್ಳಿ. ಜೊತೆಗೆ ನಿಮಗೆ ಏನಾರು ಅವಶ್ಯಕತೆ ಇದೆ ಅಂದ್ರೆ ಯೆಲ್ಲೋ ಕಾರ್ಡನ್ನ ಬರ್ಸ್ಕೊಳ್ಳಿ ಇವತ್ತೇನೆ. ಬರ್ಸ್ಕೊಂಡ್ಬಿಟ್ಟು ಒಂದಿನ ನಿಗದಿ ಮಾಡ್ಕೊಂಡಾಗ ಆ ದಿನಕ್ಕೆ ನೀವು ಬಂದ್ರೆ ನಿಮಗೆ ಎಲ್ಲ ಉಚಿತ ಆಗುತ್ತೆ. ಇಷ್ಟು ಹೇಳ್ತಾ ನಾನು ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. Thank you.